ಸಾಮಾಜಿಕ ಕಳಕಳಿ ಯೂಟ್ಯೂಬ್ ಚಾನಲ್ ವತಿಯಿಂದ ವಾರದ ಸಂಚಿಕೆ 265. ಇವತ್ತಿನ ವಿಷಯ ಸುಪ್ರೀಂ ಕೋರ್ಟ್ ಮೇಲೆ ದಾಳಿ. ಅಂದರೆ ಮೂರು ಜನ ರಾಷ್ಟ್ರದ ಉಪರಾಷ್ಟ್ರಪತಿಗಳು, ಇಬ್ಬರು ಸಂಸದರು, ಇವರು ನೇರವಾಗಿ ಸುಪ್ರೀಂ ಕೋರ್ಟನ್ನು ಟೀಕೆ ಮಾಡಿದ್ದಾರೆ. ಇದು ಸಂವಿಧಾನ ವಿರೋಧಿ ಕಾರ್ಯಕ್ರಮ ಇದು. ಯಾಕಂತ ಹೇಳಿದರೆ, ಸುಪ್ರೀಂ ಕೋರ್ಟನ್ನು ನೇರವಾಗಿ ದುರುದ್ದೇಶದಿಂದ ಟೀಕೆ ಮಾಡೋದು ಒಂದೇ, ಸಂವಿಧಾನದ ಮೇಲೆ ದಾಳಿ ಮಾಡೋದು ಕೂಡ ಒಂದೇ. ಕಾರಣ, ಸುಪ್ರೀಂ ಕೋರ್ಟ್ ಇದೆಯಲ್ಲ, ಅದು ಸಂವಿಧಾನದ ರಕ್ಷಕ. ಪಾರ್ಲಿಮೆಂಟರಿ ಡೆಮೋಕ್ರಸಿನಲ್ಲಿ ಪಾರ್ಲಿಮೆಂಟನ್ನು ಸೃಷ್ಟಿ ಮಾಡಿದ್ದು ಸಂವಿಧಾನ. ಬೇರೆ ಎಲ್ಲ ಹುದ್ದೆಗಳನ್ನು, ರಾಷ್ಟ್ರಪತಿ ಇರ್ಬೋದು, ಉಪರಾಷ್ಟ್ರಪತಿ, ರಾಷ್ಟ್ರಪತಿ ಇರ್ಬೋದು. ಧನಕರ್ ಅಂತಕ್ಕಂಥ ಏನು ಉಪರಾಷ್ಟ್ರಪತಿ ಇದ್ದಾರೆ, ಇವರು ಒಂದು ಮನುವಾದಿಗಳ ಏಜೆಂಟ್ ಆಗಿ ಪದೇ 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 ಸಂವಿಧಾನವನ್ನು ಮತ್ತು ಸುಪ್ರೀಂ ಕೋರ್ಟನ್ನು ಪರೋಕ್ಷ ಮತ್ತು ಪ್ರತ್ಯಕ್ಷವಾಗಿ ಟೀಕೆ ಮಾಡ್ತಲೇ ಇರ್ತಾರೆ, ಮಾಡ್ತಲೇ ಇರ್ತಾರೆ. ಅಂದರೆ ಇವರು ಆ ಹುದ್ದೆಗೆ ನಾನ್ ಲಾಯಕು ಅಂತ ಅರ್ಥ ಅಲ್ಲಿಗೆ. ಅವ್ರಿಗಿಷ್ಟು ರಾಜಕೀಯ ಇಷ್ಟ ಇದ್ದರೆ ಅದಕ್ಕೆ ರಾಜೀನಾಮೆ ಕೊಟ್ಬಿಟ್ಟು ವಾಪಸ್ ಬರಬೇಕು, ರಾಜಕೀಯಕ್ಕೆ ಇಳಿಬೇಕು. ಕಾರಣ, ಅದು ಸಂವಿಧಾನಿಕವಾಗಿರ್ತಕ್ಕಂಥ ಹುದ್ದೆ. ಇಲ್ಲಿ ಧನ್ಕರ್ ಅಂತಕ್ಕಂಥ ವ್ಯಕ್ತಿ ಮುಖ್ಯ ಆಗಲ್ಲ, ಅಲ್ಲಿ ಆ ಹುದ್ದೆ ಮುಖ್ಯ ಆಗುತ್ತೆ. ಆ ದೃಷ್ಟಿನಲ್ಲಿ ಅವ್ರು ಹೇಳೋದು, ಅನುಚ್ಛೇದ 142ನೇ ಪ್ರಕಾರ ಸುಪ್ರೀಂ ಕೋರ್ಟು ಈ ಪರಮಾಣು ಕ್ಷಿಪಣಿ ಥರ ಆ ವಕ್ಫ್ ಕಾಯ್ದೆಯನ್ನು ಪರಿಷ್ಕರಣೆ ಮಾಡ್ತದೆ. ಏನು ಪಾರ್ಲಿಮೆಂಟು ಅದನ್ನು ಪಾಸ್ ಮಾಡಿದರೂ ಕೂಡ, ಪಾರ್ಲಿಮೆಂಟು ಅಸೆಂಬ್ಲಿಗಳು ಎಲ್ಲವೂ ಕೂಡ ಪಾಸ್ ಮಾಡ್ತದೆ. ಆದರೆ ಆಕಸ್ಮಿಕವಾಗಿ ಅವುಗಳು ದೇಶದ ಸಂವಿಧಾನದ ಮೂಲ ರಚನೆಗೆ ವ್ಯತಿರಿಕ್ತವಾಗಿ ಅಥವಾ ವಿರುದ್ಧವಾಗಿದ್ದಾಗ ಅದನ್ನು ಪರಿಷ್ಕರಣೆ ಮಾಡ್ತಕ್ಕಂಥ, ತಿದ್ದುಪಡಿ ಮಾಡ್ತಕ್ಕಂಥ, ಸರಿಪಡಿಸ್ತಕ್ಕಂಥ ಕೆಲಸನೇ ಸುಪ್ರೀಂ ಕೋರ್ಟ್ದು. ಆ ಕೆಲಸವನ್ನು ಅದು ಮಾಡಿದೆ. ಅದೇ ಧನ್ಕರ್ರವರು 142ನೇ ವಿಧಿ ಪ್ರಕಾರ ರಾಮ ಜನ್ಮಭೂಮಿದು ಕೂಡ ಡಿಸ್ಪ್ಯೂಟ್ನ ರಿಸಾಲ್ವ್ ಆಯಿತು. ಆವಾಗ welcome ಮಾಡಿದರು ಅವರು. ಈಗ ವಕ್ಫ ಖಾತೆಯನ್ನು ಏನು ಬಿಲ್ಲಿದೆ, ಅದನ್ನು ಪರಿಷ್ಕರಣೆ ಬಗ್ಗೆ ಮಾಡುವಾಗ ಯಾಕೆ ಇದು 142 ಪುನಃ ಅವರಿಗೆ ಕ್ಷಿಪಣಿ ಟೈಪ್ ಕಾಣ್ತದೆ? ಅದಕ್ಕೆ ಸಾಧ್ಯವಾಗಿ ದೂಬೆ ಅಂತಕ್ಕಂಥ ಸಂಸದ, BJP ಸಂಸದ ಮತ್ತು ಇನ್ನೊಬ್ಬ ಶರ್ಮಾ ಅಂತಕ್ಕಂಥ ಈ ಮೂರು ಜನ ಸೇರ್ಕೊಂಡ್ಬಿಟ್ಟು ಮನುವಾದಿಗಳು ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಸುಪ್ರೀಂ ಕೋರ್ಟ್ ಮೇಲೆ ದಾಳಿ ಮಾಡಿ ಸಂವಿಧಾನವನ್ನು ವೀಕ್ ಮಾಡ್ತಾ ಇದ್ದಾರೆ. ಇವರ ಉದ್ದೇಶ ಸರಿ ಇಲ್ಲ. ಈ ಕರೆಕ್ಟ್ ಟೈಮಿಗ ಎಲ್ಲರೂ ಕೂಡ ಜಾಗೃತರಾಗಿರಬೇಕು. ಇಂಥ ಸಂವಿಧಾನ ವಿರೋಧಿಗಳನ್ನು ಹೊರಗಡೆ ಹಾಕ್ತಕ್ಕಂಥ, ಶುದ್ಧೀಕರಣ ಮಾಡ್ತಕ್ಕಂಥ ಕೆಲಸವನ್ನು ಜನರು ಮತ್ತು ವಿರೋಧ ಪಕ್ಷ ಮಾಡಬೇಕು. ಆವಾಗ ಮಾತ್ರ ಈ ವ್ಯವಸ್ಥೆ ಉಳಿತದೆ. ಈ ದೇಶಕ್ಕೆ ಯಾರೂ ಕೂಡ ಅನಿವಾರ್ಯ ಅಲ್ಲ. ಓನ್ಲಿ ಸಂವಿಧಾನ ಸಂವಿಧಾನ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ ದಯವಿಟ್ಟು ಚಾನಲಿಗೆ ಲೈಕ್ ಮಾಡಿ, ಶೇರ್ ಮಾಡಿ. ಪುನಃ ಮುಂದಿನ ವಾರ ಹೊಸ ಸಂಚಿಕೆಯೊಂದಿಗೆ ಬರ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.